ಕೇಳಿದ್ರು, ಅವ್ರು ಡ್ಯೂಟಿ ಅವ್ರು ಮಾಡಿದ್ದಾರೆ. ಅವ್ರು ಮಾಡ್ಬೇಕಾದ್ರೆ ಅವ್ರ ಡ್ಯೂಟಿ ಇತ್ತು, ಡ್ಯೂಟಿ ಮಾಡಿದ್ದಾರೆ. ಯಾಕಂದ್ರೆ ಇದು ನಡೆಯುವಂಥದ್ದು ಇನ್ನು ಹಿಂದಿನ ಕೈಗಳೇ ಬೇರೆ. ಯಾಕಂದ್ರೆ ನಮಗಾಗ್ಲೇ ಯಾವ ಕೇಸ್ ಹಾಕ್ಬೇಕು ಎಲ್ಲ ಕೇಸು ಹಾಕಿ ಮುಗಿಸಿದ್ರು ನಮ್ಮ ಮೇಲೆ.
ಶರತ್
ಇದೆಲ್ಲ ಹಿಂದೆ ರಾಜಕೀಯ ಷಡ್ಯಂತ್ರ ಇದಷ್ಟು. ಇನ್ನ ಸತ್ಯಮೇವ ಜಯತೆ ಅನ್ನೋದೊಂದು ಇರ್ತಲ್ಲ, ಸತ್ಯ ಯಾವತ್ತಿದ್ರು ಸತ್ಯ ಆಗೋದೆ. ಅವ್ರು ಇಷ್ಟು ಮಾಡಿದ್ರು ಕೂಡ ನನ್ನ ಮನೆಯೊಳಗೆ ಒಂದು 1.5 ಲಕ್ಷ ರೂಪಾಯಿ ಇದ್ದು ಹುಡುಕಿದ್ರು, ಎಲ್ಲ ಹುಡ್ಕೊಂಡು
ಎಷ್ಟು ತಗೊಂಡೋಗಿದ್ದಾರೆ ಸರ್?
ಇಲ್ಲ ಒಳ್ಳೆಯದೇ. ನನ್ನ ಏನು ರಿಕವರಿ ಯಾವುದು ರಿಕವರಿ ಮಾಡಿಲ್ಲ. ಯಾಕಂದ್ರೆ ನನ್ನ ಹತ್ರ ಅಂಥ ಡಾಕ್ಯುಮೆಂಟ್ಸ್ ಇಲ್ಲ. ನಾನು ಯಾವ ದೊಡ್ಡ ಬಿಸ್ನೆಸ್, ನಾನು ಏನು ದೊಡ್ಡ ಬಿಸ್ನೆಸ್, ಪ್ಯೂರ್ಲಿ ಅಗ್ರಿಕಲ್ಚರಿಸ್ಟ್ ನಾನು. ನಾವು ಅಗ್ರಿಕಲ್ಚರ್ ಬಿಟ್ಟರೆ ಇವತ್ತು ನನ್ನ ಜೀವನದಾಗ ಇನ್ನೊಂದು ಉದ್ಯೋಗ ನನಗೆ ಯಾವುದೂ ಗೊತ್ತಿಲ್ಲ.
ಸರ್, ಸತತ 24 ಗಂಟೆಗಳ ಶೋಧ ಕಾರ್ಯಾಚರಣೆ ಮಾಡಿದ್ದಾರೆ ಮನೆ ಒಳಗಡೆ.
ಯಾವ ಯಾವ
ಅಂದ್ರೆ ಸುಮ್ಮನೆ ನಾರ್ಮಲ್ ಆಗಿ ಏನೂ ಸಿಕ್ಲಿಲ್ಲ ಅಂದ್ರೆ 2 ಅವರ್ 3 ಅವರ್ ಹೊರಟ್ಬಿಡ್ಬೋದು. ಬಟ್ 24 ಅವರ್ಸ್ ಮಾಡಿದ್ದಾರೆ. ಯಾಕಂದ್ರೆ ನೆನ್ನೆ ಸರ್ ಬೆಳಗ್ಗೆ 7 ಗಂಟೆಯಿಂದ ಇವತ್ತವರೆಗೂ ಮಾಡಿದ್ದಾರೆ.
ಅವ್ರಿಗೆ ಏನೇನು ಬೇಕಾಗಿತ್ತು, ಏನು ಹುಡುಕ್ಬೇಕಾಗಿತ್ತು ಎಲ್ಲ ಹುಡುಕಿದ್ರು. ಬಟ್ ನನ್ನ ಹತ್ರ ಅಂತೂ ಯಾವುದೂ ಸಿಕ್ಕಿಲ್ಲ.
ಸರ್, ಯಾವ ಕೇಸಿಗೆ ಸಂಬಂಧಪಟ್ಟಾಗ ಈ ದಾಳಿ ಸರ್ ಆಗಿದೆ?
ಅವರು ಹೇಳೋದೊಂದು ಅಥವಾ ಮಾಡ್ತಾ ಇರೋದು ಬೇರೆ ಥರ. ಯಾಕಂದ್ರೆ ಈಗಾಗಲೇ ನಮ್ಮದು ಹೈಕೋರ್ಟಲ್ಲಿ ನಮ್ಮ ವಿಟ್ನೆಸಸ್ ಅವು, ಆ ವಿಟ್ನೆಸಸ್ಗಳ ಸತ್ಯಕ್ಕೆ ಅಡ್ಡಿಪಡಿಸೋದಕ್ಕಾಗಲಿ, ನಮ್ಮ ಕೇಸ್ ಅಲ್ಲಿ ಕೂಡ ಅಡ್ಡಿ ಮಾಡೋದಕ್ಕಾಗಲಿ ಸತತವಾಗಿ ನಿರಂತರವಾಗಿ ಇದು ಒಂದು ತಿಂಗಳಿಂದ ಕಂಟಿನ್ಯೂ ಸ್ಟಾರ್ಟ್ ಇದೆ. ಒಂದು ತಿಂಗಳಿಂದ ನಿರಂತರವಾಗಿ ಚಲೋ ಇದೆ. ಇವತ್ತೇನಿಲ್ಲ, ಒಂದು ತಿಂಗಳಿಂದ ನಿರಂತರವಾಗಿ ಈ ಥರ ದಿನ ಹರಾಸ್ಮೆಂಟು. ಯಾಕಂದ್ರೆ ನಾ ರಾಜಕೀಯವಾಗಿ ಯಾವ ಜನರನ್ನೂ ಭೇಟಿ ಆಗ್ಬಾರ್ದು. ರಾಜಕೀಯವಾಗಿ ಇವತ್ತು ನಾನು ಯಾವುದೇ MLA ಅಂತ ನಾ ಇಲೆಕ್ಟ್ ಆದರೂ ಕೂಡ ಇವತ್ತು ನನ್ನ ಕ್ಷೇತ್ರಕ್ಕೂ ಹೋಗೋಕ್ಕಾಗ್ತಾ ಇಲ್ಲ. ಜೊತೆಗೆ ಇಷ್ಟೆಲ್ಲ ಆದರೂ ಕೂಡ ಅವರ ತ್ರಾಸ ಕೊಡೋದ್ರ ಮಾತ್ರ ನನಗೆ ಇವತ್ತು ಒಬ್ಬ ಮನುಷ್ಯ ಯಾರಿಗಾರಾಗಲಿ, ಕಾಮನ್ ನಾ ಪಾರ್ಟಿ ಯಾವುದೋ ಇರಲಿ, ಒಬ್ಬ ಮನುಷ್ಯಾಗ ಹರಾಸ್ಮೆಂಟು ತ್ರಾಸ ಕೊಡುವಂಥದ್ದು ಕೂಡ ಒಂದು ಲಿಮಿಟೇಷನ್ ಇರಬೇಕು, ಒಂದು ಲಿಮಿಟೇಷನ್ ಇರಬೇಕು. ಜೀವನದಾಗ ನಮ್ಮ ಅಧಿಕಾರ ಐತೆ ಅಂತೇಳಿ ಅಧಿಕಾರನ ಇಂಥದಕ್ಕಾಗಿ ಉಪಯೋಗಿಸ್ಕೊಳ್ಳುವಂಥದ್ದು ಇದು ಭಾಳ ನಿಜವಾಗಿಯೂ ನೋವಾಗುತ್ತೆ. ನಮ್ಮ ದೇಶದಲ್ಲಿ ಈ ಥರ ನಡೆಯುವಂಥದ್ದು ನೋಡಿದಾಗ ಭಾಳ ನೋವಿನ ಸಂಗತಿ ಇದು. ಇದು
ಸರ್, ನೀವು ಕಾಂಗ್ರೆಸ್ ಪಕ್ಷದ ನಾಯಕರು, ನೀವು ಒಬ್ಬ ಜನಪ್ರತಿನಿಧಿ. ಈ ಐಶ್ವರ್ಯಗೌಡ ಕೇಸಿಗೆ ಸಂಬಂಧಪಟ್ಟಾಗ ಅವ್ರ ಜೊತೆಗೆ ಟ್ರಾನ್ಸಾಕ್ಷನ್ ಆಗಿದೆ ಅಂತ
ಮುಂದೆ ತಳ್ಳೋ ಶಿವನ.
ಹಾಂ, ಕಾರ್ ವಿಚಾರವಾಗಿ
ಹೇಳಿ ಒಂದು ಅಲಿಗೇಷನ್ ಇದೆ, ಏನ್ ಹೇಳ್ತೀರಾ ಸರ್?
ನಾವು ಯಾರು ಟ್ರಾನ್ಸಾಕ್ಷನ್ ಅದಾವ ಸಿಕ್ಕ ಸಿಗ್ತಾವಲ್ಲ, ಯಾರು ಟ್ರಾನ್ಸಾಕ್ಷನ್ ಅದಾವ, ಯಾರ ಜೊತೆ ಟ್ರಾನ್ಸಾಕ್ಷನ್ ಐತೆ ಅವ್ರದ್ದು ಸಿಕ್ಕ ಸಿಗ್ತಾವ.
ಎಸ್ ಸರ್,
ಯಾಕಂದ್ರೆ ಸತ್ಯ ಸತ್ಯ ಹೊರಗೆ ಬರಬೇಕಾದ್ರೆ.
ಅವ್ರ ಹಸ್ಬೆಂಡ್ ವೆಹಿಕಲ್ ಒಂದು ಬೆನ್ಸ್ ಕಾರ್ ಅವರ ಹಸ್ಬೆಂಡ್ ಹೆಸರಲ್ಲಿ ವೆಹಿಕಲ್ ಯೂಸ್
ನೋ ಒಂದ್ ಸಲ ಏನಾಗಿತ್ತು, ಅವರು ನಮ್ಮ ಕೊಲ್ಲಾಪುರ ಹೋಗಿದ್ರು. ಅವರು ಕೊಲ್ಲಾಪುರ ಹೋದಂಥ ಟೈಮ್ ಲಕ್ಷ್ಮೀ ಟೆಂಪಲ್ಗೆ ಹೋಗಿನಿ ಅಂತ ಹೇಳಿದ್ರು.
ಮುಂಜೆ ಚೂರು ಒಂದು ಸರ್ಸ್ ಅವನು ಶಿವಗೆ ಹೇಳ, ಶಿವನ್.
ನಾವಿಲ್ಲ ಅಲ್ಲಿಂದ ಫ್ಲೈಟಿಂದ ಹೊಂಟೇವಿ, ಆ ಕಾರ್ಲಿ ಬಿಟ್ಟು ಹೋಗಿರ್ತೀವಿ, ನೆಕ್ಸ್ಟ್ ವೀಕ್ನಾಗ ಬಂದು ತೊಗೊಂಡು ಹೋಗ್ತೀವಿ ಅನ್ನೋ ಅಂತ ಹೇಳಿದ್ರು. ನಮ್ಮ ಡೈರಿ ಒಳಗೇನ ಬಿಟ್ಟು ಹೋಗಿದ್ರಂತೆ, ನನಗೆ ಅದು ನೆನಪು ಇಲ್ಲ. ಆ ಡೈರಿ ಒಳಗಿತ್ತಂತ ಕಾರು ನಮ್ಮ ಫಾರ್ಮಲ್ಲಿ. ಆ ಕಾರ್ ಇದ್ದಂಥ ಟೈಮಲ್ಲಿ ಆ ಕಾರ್ನ ನೆಕ್ಸ್ಟ್ ನನಗೆ ಆ ಒಂದೂವರೆ ತಿಂಗಳಾಗಿರ್ಬೇಕು ಅಲ್ಲಿ ಇದ್ದ ಕಾರ್ ಅದು.
ಮಧ್ಯ
ಆಮ್ಯಾಗ ಅದು ಜಸ್ಟ್ ನಂಗೆ ಪೊಲೀಸ್ ಸರ್ ಆ ಕಾರ್ ನಿಮ್ಮ ಹತ್ರ ಐತೆ ಅಂತ ಹೇಳ್ತಾರಲ್ಲ ಅಂತ ನಂಗೆ ಫೋನ್ ಮಾಡಿದ್ರು. ನನಗೆ ಗುರ್ತಿಲ್ಲ ಅಂತ ನಾವು ವಾಪಸ್ ನಮ್ಮ ಡೈರಿ ಮ್ಯಾನೇಜರ್ಲ್ಲ ಫೋನ್, ಸರ್ ಆ ಕಾರಲ್ಲಿ ನಿಂತಿದ್ದು ಅಲ್ಲೇ ಐತೆ ಅದು, ಹಂಗಾರೆ ಇಮೇಟ್ ತಂದು ಕೊಡ್ರಿಪ್ಪ ಅಂದ್ರೆ ಅಷ್ಟೇ ತಂದು.
ಐಶ್ವರ್ಯಗೌಡ ಜೊತೆ ಯಾವ್ದೇ ರೀತಿ ಬಿಸ್ನೆಸ್ ಅಂತ ಏನಾದ್ರು?
No no no
sir, ನಿಮ್ಮ ಹತ್ರ ಏನಾದ್ರು ಅಮೌಂಟ್ ಶೇರ್ ಮಾಡಿರೋದು ಅಥವಾ gold ಇದು ಮಾಡಿ ರಾಜಿ ಸಂಧಾನ ಮಾಡಿರೋದು ನೀವೇ ಅಂತಲ್ಲ ಸರ್, ಶಿಲ್ಪಾ ಗೌಡಗೋ ಹಾಗೂ?
no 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 ಇಲ್ಲ, ಶಿಲ್ಪಾಗೌಡ ಅಲ್ಲ, ಶಿಲ್ಪಾಗೌಡ ಗುರುತಿಲ್ಲ ಹಿಂಗೆ ಯಾರು ಅಂತೇಳಿ. ಇನ್ನೊಬ್ಬರು ಮಂಜುಳಾ ಪಾಟೀಲ್ ಅಂತೇಳಿ, ಮಂಜುಳಾ ಪಾಟೀಲ್ ಅಂತೇಳಿ ಎಲ್ಲ ನಮ್ಮ ಕೆಲವು ಮಂದಿ ಮಿನಿಸ್ಟರ್ಗಳು ನಂಗೆ ಫೋನ್ ಮಾಡಿದ್ರು, ಇಲ್ಲ ಅವ್ರಿಗೆ ವಿನಯ್ ನಿಮ್ಮ ಪರಿಚಯ ಇದ್ರೆ ಸಹಾಯ ಮಾಡೋಂತಂದ್ರು.
ಓಕೆ, ಹಾಂ
ವನಿತಾ ವರಾಹಿ ಜ್ಯುವೆಲ್ಲರ್ಸ್ ಅವರು ರಾಜೀವ್.
ಅವರೆಲ್ಲ ಪರಿಚಯ ಸರ್, ಮಂಜುಳಾ ಪಾಟೀಲ್, ವನಿತಾ ಇದ್ದಂಗೆ ಅವರೆಲ್ಲ ಪರಿಚಯ.
ಅವರೆಲ್ಲ ಪರಿಚಯ ಸರ್, ಮಂಜುಳಾ ಪಾಟೀಲು, ವನಿತಾ.
ಇಲ್ಲ, ಇವಾಗ ಪರಿಚಯ ಆಗಿತ್ತು ನನಗೆ ಒಂದು ಜಸ್ಟ್ 2 months back.
Okay.
ಒಂದು ದೀಡ್ ತಿಂಗಳಿಂದ ಕೇಸ್ ಗೀಸೆಲ್ಲ ಆದ ನಂತರ ನನಗೆ ಬೇಡ, ನಾ ಕೇಸು ಬೇಡ ನನಗೆ, ನಾನು ದುಡ್ಡು ಕೊಡಿಸ್ಬಿಡ್ರಿ ಅಂತಂದ್ರೆ ನಾನು ಒಂದ್ಸಲ ಕರ್ದು ಕೇಳ್ತೇವೆ, ನಂಗೆ ಗುರ್ತಿಲ್ಲ ಅಂತ ಹೇಳಿ.
ಹಾಂ ಹಾಂ
ಜಸ್ಟ್ ಇದೇ ಒಂದು ತಿಂಗಳಿಂದ ದೀಡ್ ತಿಂಗಳಿಂದ ನಾ ಕರ್ದು ಕೇಳಿದೆ.
ಹಾಂ.
ಬಟ್ ಅವ್ರಿಗೆ ಅದೇನೋ ಮಾತುಕತೆ ಸರಿ ಹೋಗ್ಲಿಲ್ಲ, ಮುಗೀತಷ್ಟೇ.